ಈ ಬಸವನಗೌಡ ಪಾಟೀಲ್ ಅಂತ ಕಿತ್ತೋಗಿರೋ ನಾಯಿಗಳು, ಹುಚ್ಚು ನಾಯಿಗಳು ಈ ದೇಶದಲ್ಲಿ ಬದುಕ್ತಾ ಇದ್ದಾರೆ. ನಮ್ ದೇಶನ, ನಮ್ ರಾಜ್ಯನ ಆಳ್ತಾ ಇದ್ದಾರೆ. ಒಂದು ರಾಕ್ಷಸ ಕಿತ್ತೋಗಿರೋ ನನ್ ಮಗ ಇವನು. ಇವನ್ಗೆ ಏನ್ರಲ್ಲಿ ಎತ್ತ ಹಾಕಿದ್ರು ಕಮ್ಮಿನೇ. ಆದ್ರೆ ಈ ಕಿತ್ತೋಗಿರೋ ಯತ್ನಾಳ್ ನನ್ ಮಗ ಹತ್ತಾರ್ ಕಿತ್ತ ಹೇಳ್ತಾ ಇದ್ದಾನಲ್ಲ, ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ, ಅಲ್ಲಿಂದ ಯಾರಿಗೋ ಹೇಳ್ಕೊಂಡ್ ಬರ್ಬೇಕು, ಇಲ್ಲಿಂದ ಯಾವನ್ಗೋ ಕಳ್ಸ್ಬೇಕು, ಏನೋ ಕಟ್ ಮಾಡಿಸ್ಕೊಂಡ್ರು. ನಿನ್ಗಿಷ್ಟ ಇದ್ರೆ ನೀನು ಹೋಗ್ ಕಟ್ ಮಾಡಿಸ್ಕೋ, ನಿನ್ಗಷ್ಟು ಮುಸಲ್ಮಾನರದು ನಿನ್ಗಿಷ್ಟ ಆಗಿದ್ರೆ ನೀನು ಕಟ್ ಮಾಡಿಸ್ಕೋ ಹೋಗು. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಅಫ್ರೀನ್ ಖಾನ್, ಸಾಮಾಜಿಕ ಹೋರಾಟಗಾರ್ತಿ. ಮತ್ತೊಮ್ಮೆ ವಿಡಿಯೋ ಮುಖಾಂತರ ಬಂದಿದ್ದೀನಿ ನಿಮ್ಮೆಲ್ಲರ ಮುಂದೆ ಮಾತಾಡಕ್ಕೆ. ನಮ್ ದೇಶದ ದುರಾದೃಷ್ಟ ಏನಂತ ಹೇಳಿದ್ರೆ, ಈ ಬಸವನಗೌಡ ಪಾಟೀಲ್ ಅಂತ ಕಿತ್ತೋಗಿರೋ ನಾಯಿಗಳು, ಹುಚ್ಚು ನಾಯಿಗಳು ಈ ದೇಶದಲ್ಲಿ ಬದುಕ್ತಾ ಇದ್ದಾರೆ. ನಮ್ ದೇಶನ, ನಮ್ ರಾಜ್ಯನ ಆಳ್ತಾ ಇದ್ದಾರೆ. ರಾಜಕಾರಣಿಯ ಮುಖದಲ್ಲಿ ಬಂದ್ಬಿಟ್ಟು ಇವನು ಒಂದು ರಾಕ್ಷಸ ಕಿತ್ತೋಗಿರೋ ನನ್ ಮಗ ಇವನು. ಇವನ್ಗೆ ಏನ್ರಲ್ಲಿ ಎತ್ತ ಹಾಕಿದ್ರು ಕಮ್ಮಿನೇ. ಯಾರೋ ಎಲ್ಲೋ ಏನೋ ಕೂಗಿದ್ರು ಅಂತ ಹೇಳ್ಬಿಟ್ಟು ಅದಕ್ಕಷ್ಟು ಬಡ್ಕೊಂಡ್ರು, ಬಾಯಿ ಬಡ್ಕೊಂಡ್ರು. ಆದ್ರೆ ನೋಡಿದ್ರೆ ಅದಾಗಿಲ್ಲ. ಯಾಕಂದ್ರೆ ಈ ದೇಶದಲ್ಲಿ ನಾವು ಹುಟ್ಟಿದ್ಮೇಲೆ, ಇಲ್ಲಿ ಬೆಳೆದಿದ್ಮೇಲೆ, ಇಲ್ಲಿಂದ ಅನ್ನ ತಿಂದಿದ್ಮೇಲೆ ಅದು ನಾವು ಅದಕ್ಕೆ ಅಪೋಸ್ ಮಾಡ್ಲೇಬೇಕು. ಆದ್ರೆ ಈ ಕಿತ್ತೋಗಿರೋ ಯತ್ನಾಳ್ ನನ್ ಮಗ ಹತ್ತಾರ್ ಕಿತ್ತ ಹೇಳ್ತಾ ಇದ್ದಾನಲ್ಲ, ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ, ಅಲ್ಲಿಂದ ಯಾರಿಗೋ ಹೇಳ್ಕೊಂಡ್ ಬರ್ಬೇಕು, ಇಲ್ಲಿಂದ ಯಾವನ್ಗೋ ಕಳ್ಸ್ಬೇಕು, ಏನೋ ಕಟ್ ಮಾಡಿಸ್ಕೊಂಡ್ರು. ನಿನ್ಗಿಷ್ಟ ಇದ್ರೆ ನೀನು ಹೋಗ್ ಕಟ್ ಮಾಡಿಸ್ಕೋ, ನಿನ್ಗಷ್ಟು ಮುಸಲ್ಮಾನರದು ನಿನ್ಗಿಷ್ಟ ಆಗಿದ್ರೆ ನೀನು ಕಟ್ ಮಾಡಿಸ್ಕೋ ಹೋಗು. ನೀನ್ ಹೇಳ್ತಾ ಇದೆಯಲ್ಲ ಪದೇ ಪದೇ ಅಲ್ಲಿ ಇಟ್ಕೊಂಡು, ಆ ಏನ್ ಪದ ಬಳಕೆ ಮಾಡ್ತಾ ಇರೋದ ನೀನು? ಆ ಯಾವ್ದೋ ಡಾ ಅಂತೆ, ಇನ್ನೊಂದೇನೋ ಕುತ್ತ ಅಂತೆ, ಏನೋ ಹರಾಮ್ ಖೋರ್ ಅಂತೆ. ಯಾರು ಕೊಟ್ಟಿರೋದು ನಿನ್ಗೆ ಇಷ್ಟು ರೈಟ್ಸ್ ಮಾತಾಡಕ್ಕೋಸ್ಕರ? ಅಲ್ಲಿ ಹೋಗಿರೋ ಎಂತ ಕಾರ್ಯಕ್ರಮಕ್ಕೆ ಹೋಗಿದ್ಯಾ? ಶಿವಾಜಿ ಅವ್ರ ಬಗ್ಗೆ ಯುವಕರಿಗೆ ಒಳ್ಳೆ ಬುದ್ಧಿ ಹೇಳು, ಅವ್ರು ಯಾವ ತರ ದೇಶಕ್ಕಾಗಿ ಹೋರ ಹೋರಾಡಿದ್ರು ಅಂತ ಅದನ್ನ ಹೇಳಿ ಪಾಠ ಹೇಳು ನೀನು. ಅದನ್ನ ಬಿಟ್ಬಿಟ್ಟು ಅಂತ ದೊಡ್ಡ ಹೆಸರು ಜಾಗದಲ್ಲಿ ಜಯಂತಿ ನಡೀತಾ ಇರೋದು, ಶಿವಾಜಿ ಜಯಂತಿ ನಡೀತಾ ಇರೋ ಜಾಗದಲ್ಲಿ ಹೋಗ್ಬಿಟ್ಟು ನೀನು ಏನಿರೋದು ಮನ್ಸಲ್ಲಿ ಎಲ್ಲ ಒಂದು ಏನದು ಗಜಿನ ಇರುತ್ತಲ್ಲ, ಗಜಿನ ಎಲ್ಲ ಹುಚ್ಚನ ಇರುತ್ತಲ್ಲ, ಹುಚ್ಚನ ಈ ತರ ಬೊಗಳ್ಕೊಂಡು ನಿಂತ್ಕೊಂಡಿದ್ಯಾ? ಏನ್ ಇಂಪ್ರೆಸ್ ಮಾಡ್ತಾ ಇರೋದಾ ಯುವಕರನ್ನ? ಈ ತರ ನೀನು ಆ ವಿಷ ಬೀಜ ಬಿತ್ತುವ ಭಾಷಣವನ್ನು ನೀನ್ ಅಲ್ಲಿ ಮಾಡ್ಬಿಡು, ಅಲ್ಲಿಂದ ಹೊಟ್ಟೋಗ್ಬಿಡು, ನಿನ್ ಕೆಲ್ಸ ಮುಗಿಯುತ್ತೆ. ಆದ್ರೆ ಅಲ್ಲಿರೋ ಯುವಕರಿಗೆ ಏನಾಗುತ್ತೆ, ನಾವು ಈ ತರನೇ ನಡ್ಕೊಳ್ಬೇಕು, ಮುಸಲ್ಮಾನರಂದ್ರೆ ನಮ್ಗೇನೋ ದೊಡ್ಡ ಶತ್ರುಗಳು ಅನ್ಕೊಳ್ಬೇಕು, ಆ ತರ ನೀನು ಅಲ್ಲಿ ವಾತಾವರಣ ಉಂಟು ಮಾಡಿ ಬಂದಿದ್ಯಾ. ಆದ್ರೆ ನೀನು ಎಷ್ಟು ದೊಡ್ಡ ನಾಯಿ ಅಂತ ಯಾರಾದ್ರೂ ಬುದ್ಧಿ ಇರೋರು ಕುತ್ಕೊಂಡು ನಿನ್ ಭಾಷಣ ಕೇಳಿದ್ರೆ ಒದ್ದು ನಿನ್ ಹಿಂದ್ಗಡೆ ನಿನ್ಗೆ, ನನ್ಗೆ ಹೇಳಕ್ ಆಗ್ತಾ ಇಲ್ಲ, ಅಲ್ಲಿ ಒದ್ದು ನಿನ್ಗೆ ಒಳಗಾಕ್ತಾರೆ. ಹತ್ತಾರ್ಕಿತ ನೀನ್ ಬೊಗಳ್ತಾ ಇದೆಯಲ್ಲ, ಸ್ಥಾನ ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ ಅಂತ ಹೇಳ್ಬಿಟ್ಟು, ಏನಾಯ್ತು ಇವಾಗ? ಹೆಂಗ್ ಹೇಳ್ದೆ ನೀನು? ನೀನೇ ತುಂಬಾ ದೊಡ್ಡ ದೇಶದ್ರೋಹಿ ಅಲ್ವಾ? ನಿನ್ಗೇನ್ ಮಾನ ಮರ್ಯಾದೆ ಅನ್ನೋದಿಲ್ವಾ? ಮನ್ಸಿಗೆ ಏನೇನ್ ಬರ್ತಾ ಇದೆ ಅದನ್ನ ಬೊಗಳೋದಲ್ಲ, ಅಲ್ಲಿ ಹೋಗಿದ್ಮೇಲೆ ಒಂದು ನಾಲ್ಕು ಮಾತು ಒಳ್ಳೇದನ್ನ ಹೇಳ್ಬೇಕು. ನಾವು ಯುವಕರನ್ನ ಯಾವ ತರ ನೀನು ಮೋಟಿವೇಟ್ ಮಾಡ್ಬೇಕಂತ ಹೇಳಿದ್ರೆ, ನೀನು ಒಂದು ರಾಜಕಾರಣ ನೀನು ಒಂದು ರಾಜಕಾರಣಿನ ರಾಜಕಾರಣಿ ಕಮ್ಮಿ, ನೀನ್ ಯಾವ್ದೋ ಒಂದು ಲೂಸ್ ನನ್ ಮಗನೂ ಹೇಳಕ್ಕಾಗಲ್ಲ, ಬುದ್ಧಿವಂತನೂ ಹೇಳಕ್ಕಾಗಲ್ಲ ನಿನ್ಗೆ. ಯಾಕಂದ್ರೆ ಆತರ ಬಾಯಿಗೆ ಬಂದಿದ್ದೆಲ್ಲಾ ಬೊಗಳ್ತಾ ಇದ್ಯಾ ನೀನು. ನಿನಗೇನೋ ಆಗ್ಬಿಟ್ಟಿದೆ. ನಾಲ್ಕೈದ್ ಜನ ಅಲ್ಲಿ ಕುತ್ಕೊಂಡು ಚಪ್ಪಾಳೆ ತಟ್ಟುತ್ತಾ ಇದ್ದಾರೆ. ಆ ಚಪ್ಪಾಳೆ ಸೌಂಡ್ ಕೇಳ್ಕೊಂಡು ಮನ್ಸಲ್ಲಿ ಬಂದಿದ್ದೆಲ್ಲ ಹೇಳ್ತಾ ಇದ್ಯಾ. ಜಮೀರ್ ಇದು, ಯು ಟಿ ಖಾದರ್ ಅದು ಅಂತ ಹೇಳ್ಬಿಟ್ಟು ನೀನ್ ಹೇಳ್ತಾ ಇದ್ದೆಲ್ಲ. ನೀನ್ ಏನಕ್ಕಪ್ಪ, ನಿನ್ಗೇನಪ್ಪ, ನಿನ್ಗೇನಾಗಿದೆ ನಿನ್ಗೆ ಹೇಳು. ಅಷ್ಟು ಮುಸಲ್ಮಾನ್ರನ್ನ ಕಂಡ್ರೆ ನಿನ್ಗೆ ಅಷ್ಟು ದ್ವೇಷ ಇದ್ರೆ, ಮುಸಲ್ಮಾನರು ಏನೋ ಕಟ್ ಮಾಡ್ಕೊಂಡ್ರು, ಏನೋ ಏನೋ ತಂದಿಕ್ಕೊಂಡ್ರು ಅಂತ ಹೇಳ್ತಾ ಇದೆಯಲ್ಲ ನೀನು. ನಿನಗೂ ಅಷ್ಟು ಏನಾದ್ರೂ ಮುಸಲ್ಮಾನ್ದು ನೋಡಿ ಇಷ್ಟ ಆಗಿದ್ರೆ ನೀನು ಹೋಗಿ ಕಟ್ ಮಾಡಿಸ್ಕೊ ಹೋಗು. ಏನಕ್ಕೆ ಈ ತರ ಬೊಗಳ್ತಾ ಇದೀಯ ನೀನ್? ಎಂತವನಂದ್ರೆ ನಿನ್ನಿಂದ ಇರೋ ಒಳ್ಳೆ ಯುವಕರನ್ನು ನೀನ್ ಕೆಡಿಸ್ತಾ ಇರೋದು, ಆಯ್ತಾ? ಇಂಥ ನನ್ ಮಕ್ಕಳನ್ನ ನಾನು ಈ ಸರ್ಕಾರದ, ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ ನಾನು ಕೇಳ್ಕೊಳ್ಳೋದು ಏನಂದ್ರೆ, ವಿನಂತಿ ಮಾಡೋದು ಏನಂದ್ರೆ, ಡಿ ಕೆ ಶಿವಕುಮಾರ್ ರವರಿಂದನು ವಿನಂತಿ ಮಾಡೋದು ಏನಂದ್ರೆ, ಇಂಥ ನನ್ ಮಕ್ಕಳನ್ನ ಫಸ್ಟ್ ಒದ್ದು ಒಳಗಡೆ ಜೈಲ್ಗೆ ಹಾಕಿ. ಇಲ್ಲ ಅಂದ್ರೆ ಈ ದೇಶನೂ ಹಾಳ್ ಮಾಡ್ತಾರೆ, ಈ ರಾಜ್ಯನೂ ಹಾಳ್ ಮಾಡ್ತಾರೆ. ಇವ್ರ ಸರ್ಕಾರ ತರಕ್ಕೋಸ್ಕರ ಎಲ್ ಬೇಕಾದ್ರೂ ಯಾವ ತರ ಭಾಷಣ ಬೇಕಾದ್ರೂ ಇವ್ರು ಮಾಡ್ತಾರೆ. ಅದಕ್ಕೋಸ್ಕರ ತಮ್ಮಲ್ಲಿ ನನ್ ಕಳ್ಕಳ ಮನವಿ ಏನಂತ ಹೇಳಿದ್ರೆ, ಇಂಥವ್ರನ್ನ ಒದ್ದು ಮೊದ್ಲು ಒಳಗಡೆ ಹಾಕಿ. ಇವತ್ ಇವನ್ ಕೊಡ್ತಾನೆ ಇಂಥ ಭಾಷಣ, ನಾಳೆ ಇನ್ನೊಬ್ಬ ಕೊಡ್ತಾನೆ. ಇದನ್ನ ಬೆಳೆಕ್ ಬಿಟ್ರೆ ನಾವು ಈ ತರನೇ ನಡೆಯೋದು. ಅದಕ್ಕೋಸ್ಕರ ಇಂಥವ್ರನ್ನ ಏನ್ ಮಾಡ್ಬೇಕು, ಆ ಶಿಕ್ಷೆನ ಕೊಡ್ರಿ. ಅತ್ತಾರ್ಕಿತ ಆ ಪದ ಬಳಸ್ತಾವನಲ್ಲ, ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ ಅಂತ, ಆ ಸ್ಥಾನದ ಬಗ್ಗೆನೆ ಇವನ್ಗೆ ಹೊಡೆದು ಒಳಗಾಕಿ.